ಎಟ್ರ ಕರೆಂಟ್ ಐತೆ, ಎಟ್ರ ಕರೆಂಟ್ ಐತೆ. ಒಂದು ಪಂಚಾಯತಿ ಬೋರ್ 24 ಏನ್ ಬಿಡು, ಅದೇನು ಬಾಳ ದೊಡ್ಡ ಹೋಗಿಲ್ಲ. ಒಂದು ಮಂಗೆ ಅಂತ ಐತೆ, ಒಂದ ಸೂಜಿ ಮಾಡ್ತೀನಿ, ಎರಡ ಗುಳಿಗೆ ಕೊಡ್ತೀನಿ. ಮಠ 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 ಸಂಜೆ ಮಾಡೋನ್ ತಗೋ. ದಿದ್ದ ಹತ್ತಂದ್ರೆ ರಾತ್ರಿ 10 ಗಂಟೆಗೆ ಕಮ್ಮಗ ಮಾಡಿ ಕಳಿಸ್ತಾನ, ಕಮ್ಮಗ ಮಾಡಿ.
ಯಾಕ್ರೇ ಡಾಕ್ಟರ್ ಸಾಹೇಬ್ರ, ಒಂಟಿ ಹೆಣ್ಣು ಸಿಕ್ಕಂತ ಎತ್ತ ಮಾತಾಡಕತ್ತಿಲ್ಲ? ಯಾಕ ನಾಳೆ ಕತ್ತರಿಸಿ ಕೈಯಾಗ ಕೊಡ ನೀನ?
ಏ, ತಪ್ಪು ತಿಳ್ಕೊಬೇಡ ರತ್ನ, ತಪ್ಪು ತಿಳ್ಕೊಬೇಡ. ಡಾಕ್ಟ್ರುಗಳಂದ್ರೆ ಏನ ಚೆಕ್ ಮಾಡೋದ ಇದೇನ್ ಮಾಡ್ತಾರೆ. ಮತ್ ನೀ ಯಾಕೆ ಬೇಕಾದ ಯಾರಿಗಾರು ಮಾಡೋದು? ಡಾಕ್ಟರ್ ಧರ್ಮ ಅಲ್ಲ ಅದ, ಡಾಕ್ಟರ್ ಧರ್ಮ ಅಲ್ಲ. ನೀನು ಚೆಕ್ ಮಾಡ್ತೀನಿ, ಚೆಕ್ ಮಾಡ್ತೀನಿ.
ಡಾಕ್ಟ್ರ,
ತಪ್ಪು ತಿಳ್ಕೊಕ ಹಾಕಿ ತಿಳ್ಕೊನಿ. ಸಿಟ್ಟು ತನ್ನ ವೈರಿ ಶಾಂತಿ ಪರ ಐತಿ ಕೇಳಿ.
ಅದನ್ನ ನಾನೇನೋ ಬಾಯಿ ತಪ್ಪು ಅಂದ್ಬಿಟ್ಟೆ, ನಂಗೆ ಕ್ಷಮಿಸ್ಬಿಡ್ರಿ ಡಾಕ್ಟ್ರ. ನಾನು ಏನೋ ಅನ್ನಂಗಿಲ್ಲ, ತಪ್ಪಾಯ್ತ್ರಿ. ಚೆಕ್ ಮಾಡಿ ನೋಡ್ಬಿಡ್ರಿ ಡಾಕ್ಟರ್, ಪುಣ್ಯ ಬರ್ತೈತಿ.
ಬಾ ಅಂತ ಚೆಕ್ ಮಾಡ್ತಾನ ಬಾ.
ನಾನು ಹೆಂಗಸರ್ ಕೈಯ ಹಿಡಿದ್ರೆ ಏನು?
ಏನಿಲ್ಲ, ನಿನ್ನ ಮೈಯಾಗ ಈಗ ಒಂದ್ ಇಂಜೆಕ್ಷನ್ ಮಾಡ್ತಾನ. ಸ್ವಲ್ಪ ಮೇಲೆ ಇಂಜೆಕ್ಷನ್ ಮಾಡಿ ಗುಳಿಗೆ ಕೊಡ್ತಾನಿಲ್ಲ.
ಡಾಕ್ಟರ್ ಹೆಂಗ ಮಾಡಿದ್ರಿ, ಹೆಂಗ ಮಾಡ್ತೀರಿ ಮಾಡ್ರಿ, ಬ್ಯಾಡ ಅನ್ನಂಗಿಲ್ಲ. ಒಟ್ಟಿನ ಮ್ಯಾಗ ನಾನು ನೋವು ಕಡಿಮೆ ಆಗ್ಬೇಕು.
ನೀ ಹೆಂಗ ಬೇಕಾದಂಗ ಮಾಡಿ. ಹಿಂಗ ಹಿಂಗ್ ಸ್ವಲ್ಪ ಸಮಾಧಾನ ಅಂದ್ರೆ ಸಾಕಂದಿಲ್ಲ.
ನಿಮಗ್ ಹೆಂಗ ನೋವು ಆಕತಿ ಹಂಗ ಮಾಡ್ರಿ, ಒಟ್ಟು ನಾನು ನೋವು ಕಳೆದ್ರೆ ಸಾಕು.
ಹಂಗ ಜಾಡ್ತಾನ ಆಯ್ತು.
ಏನ್ ಏನ್
ಎಣ್ಣೆ ಎಣ್ಣೆ ತಾನ ಬರ್ತೈತೆ ಮಾಡುದ್ನಾಗ, ನೀ ಯಾಕೆ ತಲೆ ಕೆಡಿಸ್ಕೊಂಡಿ ಅದನ್ನ?
ಈ ಮಾಡಿ ಸೂಜಿ ಎಷ್ಟು ಚಲೋ ನೀನು?
ಸೂಜಿನಿ ಜಾಗ ತೋರ್ಸೋದ್ ನೋಡ, ತಾನ ಹೊರಗ ಬರ್ತೈತೆ ಅದು ಹೊರಗೆ.
ನಾ ಯಾರ ಹೇಳಿದ್ರೆ ತಗೊಂಡ್ ಬರ್ತಿದ್ನಲ್ಲ.
ಉರಿತೈತೆ, ಉರಿತೈತೆ ಹೋಗೋ ತನಕ. ಆಮೇಲೆ ಒಳಗೆ ಹೋಗ್ತಾವ ಔಷಧ ಅಂತ ಸಮಾಧಾನ ಆಗ್ತೈತಿ. ನೀ ತಲೆ ಕೆಡಿಸ್ಕೋಬೇಡ.
ಮಾಂಡ ಸೂಜಿ ತಂದು ತಗೋಬೇಕು, ಸಮಾಧಾನ ಬರ್ತಾರ. ಗುಳಿಗೆ
ಗುಳಿಗೆ ಕೊಡ್ತಾನ.
ನನಗೆ ಹೊತ್ತೈತಿ, ಬರ್ಲಾ?
ಈಗ ಒಂದು ಈ ಹೋಗಿ ತಗೋ. ಆಮೇಲೆ ಸಾಯಂಕಾಲ ಒಂದ್ ಮಠ ಮಠ ಮಧ್ಯಾಹ್ನ ಬಾಳ್ ತಗೋಬೇಡ, ಒಂದ ಗುಳಿಗೆ ತಗೋ.
ಹಾ
ಸಾಯಂಕಾಲ 6 ಗಂಟೆಗೆ ಒಂದು ಗುಳಿಗೆ ತಗೋ.
ಹಾ
ಆಮೇಲೆ ಕಡಿಮೆ ರಾತ್ರಿ ಬಾನಿ, ಅವಾಗ ಹೆಂಗ್ ಬೇಕಂಗ್ ಮಾಡಿ ಕಳಿಸ್ತಾನೆ. ಯಾಕೆ ತಲೆ ಕೆಡಿಸ್ಕೊಳ್ಳಿ?
ಆಯ್ತ್ರಿ ಸಾಹೇಬ್ರ, ಹಂಗಾದ್ರ ಅಲ್ಲೇ ಬಂದ್ ಮಾಡಕ್ತ್ರಿ, ಹೊತ್ತೈತಿ.
ಹಾ.
ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ, ಕಾಲೇಜು ಮುಗಿಸಿ ಬಡಬಡ ಮಾಡಿ ಬರತರನ್ನ ಹುಡುಕಿ.
ಕಣ್ಣಿಗೆ ಚಸ್ಮಾ ಕಾಲಾಗ ಚೆನ್ನ ಹಾಕ್ಯಾಳ ಈ ಹುಡುಗಿ, ಬಾಗೇವಾಡಿ ಕುದುರೆಯಂಗ ನಡಿಗೆ. ಕಣ್ಣಿಗೆ ಚಸ್ಮಾ ಕಾಲಾಗ ಚೆನ್ನ ಹಾಕ್ಯಾಳ ಈ ಹುಡುಗಿ, ಬಾಗೇವಾಡಿ ಕುದುರೆಯಂಗ ನಡಿಗೆ. ನೈಸಾಗಿ ಮಾತಾಡಿ ಕಾಸಿ ಮಾಡಿದೆ ನಿನ್ನಂತ ಹೋಗಿ.
ಬರ್ಲಾ ಬರ್ಲಾ, ಟಾಟಾ.
ಇಂಜೆಕ್ಷನ್ ಹೆಂಗ ರತ್ನ?
ಆಮ್ಯಾಗ ಮಾಡಕತ್ರ.
ಆಮೇಲೆ
ಬರ್ಲಾ?
ಈ ಮಾತಿನ ಮಾಡ ರತ್ನವ್ರಿ, ಈಗ ಮಾಹಿತಿ ನನ್ನ ಇಂಜೆಕ್ಷನ್ ಗುಳಿಗೆನ ಹೊತ್ ನೋಡಿ ರೊಕ್ಕನೇ ಕೊಡ್ಲಿಲ್ಲ. ಹೋಗ್ಲಿ ಹೋಗ್ಲಿ ಬಿಡ್ರಿ ನಾವು. ಅದ್ರಾಗ ಏನೈತಲ್ಲ ಹಂತ ಏನವಳ ಅಲ್ಲ ದಾಳಂಬ್ರಿ ಬೀಜ, ಏನವಳ ತೂ ತೂ ತುಟಿ ಹೇಗೋ ಹೋಗಿಲ್ಲ ಅವಳು. ಏನವಳ ಸೊಂಟ ಐಶ್ವರ್ಯನ ಸೊಂಟ. ಎಲ್ಲಿ ಎಲ್ಲಿ ಹೆಂಗಾದ್ರೆ ನಾನು ಇಂಜೆಕ್ಷನ್ ಹಾಕಿ ಬಂದು ಹೋಗೈತಿ. ಏನ್ರಿ ಮಾಡಿ ನನ್ನ ಮಾಡ್ಕೋಬೇಕು ಬರ್ತೇನ್ರಿ. ಏನ ಮಸ್ತ್ ಐತೆ ಯಪ್ಪ ಜವಾರಿ ಮನಕ ಇಲ್ಲ ಇದಕ್ಕ ಬರ್ತೈತಿ.
ಅದ್ದೂರಿಯಾಗಿ ಸಫಲಗೊಳ್ಳುವುದರಲ್ಲಿ ಸಂದೇಹನೇ ಇಲ್ಲ. ಸ್ನೇಹಿತನಂತೆ ನಟಿಸಿ ಆ ದೇವೇಂದ್ರನ ಮನೆಗೆ ಬೀಸುವೆ ಮೋಸದ ಬಲೆ. ಆಮೇಲೆ ಆ ದೇವೇಂದ್ರನ ಕೊಲೆ. ಚಕೋರಿ ನಕ್ಷತ್ರ ಮಿನುಗುತ್ತಿರುವ ಆ ಭಾರತಿ ನನ್ನ ಕಣ್ಣಲ್ಲಿ ಸಿಕ್ಕಿದ ಅವಳ ದೇಹವನ್ನು ಸೆಳೆಯಲೇಬೇಕು.
ಈ ಊರಿನ ಬಡ ಜನರನ್ನು ನಿರ್ಗತಿಕರನ್ನಾಗಿ ಮಾಡಿ ರಾಜಕಾರಣಿಯನ್ನು ತನ್ನ ಕೈಗೊಂಬೆಯನ್ನಾಗಿ ಮಾಡಿಕೊಂಡು ಈ ಕಲಿಯುಗಕ್ಕೆ ನಾನೇ ಮಹಾರಾಜನನ್ನು ಮೆರೆಯುತ್ತ ಆ ದೇವೇಂದ್ರನಿಗೆ ತಕ್ಕ ಪಾಠ ಕಲಿಸಲು ಬಂದಿದ್ದಾನೆ ಈ ಪ್ರಚಂಡ ಪ್ರಕಾಶ್. ಬೆಂಗಳೂರಿನ ಗೃಹ ಮಂತ್ರಿಗಳ ಮನೆಗೆ ಕನ್ನ ಹಾಕಿ ಮೋಸದಿಂದ ಕೋಟಿ ಕೋಟಿ ಗಂಟೆ ಹಣ ದೋಚಿಕೊಂಡು ಬಂದಿದ್ದೇನೆ. ಈ ಹಣ ಮುಗಿಯೋವರೆಗೂ ಈ ಊರಿನಲ್ಲೇ ಈ ನಾಗರಾಜನ ವಾಸಸ್ಥಾನ. ಅದು ಆ ದೇವೇಂದ್ರ ನಿರ್ಮಿಸಿದ ಹುತ್ತದ.